ಫ್ರೆಂಡ್ಸ್, ನಾವು ಅನೇಕ ಜನರು ಕೆಲಸ ಮಾಡುವುದನ್ನು ನೋಡಿರುತ್ತೇವೆ ಹಾಗೂ ಅವರು ತಾವು ಕೆಲಸ ಮಾಡುವಾಗ ಎಷ್ಟು ಶ್ರದ್ಧೆಯಿಂದ ಕೆಲಸ ಮಾಡುತ್ತಾರೆ ಅನ್ನೋದು ಸಹ ನೋಡಿರುತ್ತೇವೆ. ಅದರಲ್ಲಿ ಬಹುತೇಕರು ಇಷ್ಟವಿಲ್ಲದ ಮನಸ್ಸಿನಲ್ಲಿ ಕೆಲಸಕ್ಕೆ ಬರಬೇಕಲ್ಲ ಅಂತ ಕೊರಗುತ್ತಾ ಬಂದಿರುತ್ತಾರೆ ಹಾಗೂ ಕೆಲಸ ಮಾಡಬೇಕಲ್ಲ ಅಂತ ಮಾಡ್ತಾ ಇರ್ತಾರೆ. ಕೆಲವರು ಹೇಳ್ಕೊಳ್ತಾರೆ, ಇನ್ನು ಕೆಲವರು ಹೇಳದಿದ್ದರೂ ಸಹ ಅವರ ಕೃತಿಯಲ್ಲಿ ತಿಳಿಯುತ್ತದೆ. ಇದಕ್ಕೆ ಮುಖ್ಯ ಕಾರಣ ಇಷ್ಟವಿಲ್ಲದ ಕೆಲಸ ಅಂತಾರೆ. ಇನ್ನು ಕೆಲವರು ಇವರು ಕೊಡೋ ಸಂಬಳಕ್ಕೆ ಇನ್ಹೇಗೆ ಕೆಲಸ ಮಾಡೋಕ್ಕಾಗತ್ತೆ ಅಂತಾರೆ. ಇನ್ನು ಕೆಲವರಿಗೆ ದುಡಿಯುವ ಆಸಕ್ತಿ ಇರುವುದಿಲ್ಲ. ಇನ್ನು ಕೆಲವರು ನಾವು ಎಷ್ಟೇ ಕೆಲಸ ಮಾಡಿದರೂ ಅಷ್ಟೇ, ಇನ್ನು ಕೆಲವರು ನಾವು ಎಷ್ಟೇ ಕೆಲಸ ಮಾಡಿದರೂ ಅಷ್ಟೇ, ಮಾಲೀಕ ಸರಿಯಿಲ್ಲ ಎನ್ನುತ್ತಾರೆ. ಹಾಗಂತ ಎಲ್ಲ ನೌಕರರು ಹಾಗಲ್ಲ, ಜೊತೆಗೆ ಮಾಲೀಕರು ಹಾಗಲ್ಲ. ಏನೇ ಹೇಳಿ, ಭಗವಂತ ಶ್ರೀಕೃಷ್ಣ ಸಹ ಶ್ರದ್ಧೆಯಿಂದ ಮಾಡಿದ ಕಾರ್ಯಕ್ಕೆ ಸರಿಯಾಗಿ ಪ್ರತಿಫಲ ದೊರೆಯುತ್ತದೆ ಅಂದರೂ ಸಹ ಕೆಲವೊಂದು ಪರಿಸ್ಥಿತಿಯಿಂದ ಕೆಲವರು ಇದನ್ನು ಕಿವಿಗೆ ಹಾಕಿಕೊಳ್ಳುವುದಿಲ್ಲ. ಆದರೆ ಶ್ರದ್ಧೆ ಇರುವವರಿಗೆ ಖಂಡಿತ ಫಲ ದೊರೆಯುತ್ತದೆ ಅನ್ನುವುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ವಾಲ್ಟರ್ ಎಂಬ ವ್ಯಕ್ತಿ ಮೂಲತಃ ಓರ್ಲಿಯನ್ಸ್ನವರು. ಅವನು ಮತ್ತು ಅವರ ತಾಯಿ ಕತ್ರಿನಾ ಚಂಡಮಾರುತದಲ್ಲಿ ತಮ್ಮ ಮನೆ ಕಳೆದುಕೊಂಡಿದ್ದರಿಂದ ಅಮೆರಿಕದ ಬರ್ಲಿಂಗ್ಹ್ಯಾಮ್ನಲ್ಲಿ ವಾಸವಾಗಿರುತ್ತಾರೆ. ಇವರು ಅಮೆರಿಕದ ಅಲಬಾಮಾದಲ್ಲಿ ಒಂದು ಕಾರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುತ್ತಾರೆ. ಈ ಕಂಪನಿಯು ಭಾನುವಾರ ತನ್ನ ಹೊಸ ಕೆಲಸವನ್ನು ಪ್ರಾರಂಭಿಸುವುದಿತ್ತು. ಆ ಕೆಲಸಕ್ಕೆ ವಾಲ್ಟರ್ ಸಹ ಹೋಗಲೇಬೇಕಿತ್ತು. ಆದರೆ ಶನಿವಾರ ಸಂಜೆ ವಾಲ್ಟರ್ ಅವರ ಕಾರು ಆಗಿತ್ತು. ತನ್ನ ಮನೆಯಿಂದ ಕಚೇರಿಗೆ 32 ಕಿಲೋಮೀಟರ್ ದೂರ ಇತ್ತು. ಹೀಗಾಗಿ ವಾಲ್ಟರ್ ತನ್ನ ಸ್ನೇಹಿತರ ಬಳಿ ಹಾಗೂ ಬೇರೆ ಕಡೆ ಸಹಾಯ ಕೋರಿದರೂ ಏನೂ ಪ್ರಯೋಜನವಾಗಲಿಲ್ಲ. ವಾಲ್ಟರ್ ಆಗ ಒಂದು ನಿರ್ಧಾರಕ್ಕೆ ಬಂದು ಆ ದಿನವೇ ಮಧ್ಯರಾತ್ರಿಯಿಂದ ನಡೆಯಲು ಪ್ರಾರಂಭಿಸುತ್ತಾರೆ. 4 ಗಂಟೆಗಳ ಕಾಲ ನಡೆದ ಮೇಲೆ ಪೊಲೀಸವರು ಆಕೆ ವಿಚಾರಣೆ ಮಾಡುತ್ತಾರೆ. ಆಗ ವಾಲ್ಟರ್ ತಾನು ತನ್ನ ಕಚೇರಿಗೆ ನಡೆದುಕೊಂಡು ಹೋಗುತ್ತಿರುವ ಹಾಗೆ ತಿಳಿಸುತ್ತಾನೆ. ಆನಂತರ ಪೊಲೀಸವರು ವಾಲ್ಟರ್ನ ಮಾತುಗಳನ್ನು ಸತ್ಯಾಸತ್ಯತೆ ತಿಳಿಯಲು ವಾಲ್ಟರ್ ಕಂಪನಿಯ ಸಹೋದ್ಯೋಗಿಗೂ ಸಹ ಫೋನ್ ಮಾಡಿ ವಿಚಾರಿಸ್ತಾರೆ. ಆಗ ವಾಲ್ಟರ್ ಅದೇ ಕಂಪ್ನಿಲಿ ಕೆಲಸ ಮಾಡ್ತಿರೋದು, ಬೆಳಗ್ಗೆ ಬರಬೇಕಾಗಿರುತ್ತೆ ಅಂತ ತಿಳಿದ್ಕೊಂಡ್ಮೇಲೆ ಅವರನ್ನು ತಮ್ಮ ಕಚೇರಿಗೆ ಕಳಿಸಿಕೊಡುತ್ತಾರೆ. ಹೀಗೆ ವಾಲ್ಟರ್ ತನ್ನ ಕಚೇರಿಗೆ ಬಂದು ಮಾರನೇ ದಿನ ಬೆಳಗ್ಗೆ ಎಲ್ಲ ಕೆಲಸವನ್ನು ಮಾಡುತ್ತಿರುವಾಗ ಈ ವಾಲ್ಟರ್ ಸಹೋದ್ಯೋಗಿಗಳು ಈ ವಿಷಯವನ್ನು ತಮ್ಮ CEO Luke ಮಾರ್ಕ್ಲಿನ್ ಅವರಿಗೆ ತಿಳಿಸಿದಾಗ ಅವರು ಇವನ ಕೆಲಸದ ಮೇಲಿನ ಶ್ರದ್ಧೆಯನ್ನು ಕಂಡು CEO ರವರು ತಮ್ಮ ಕಾರನ್ನು ವಾಲ್ಟರ್ಗೆ ನೀಡಿ ಅವರ ಕೆಲಸವನ್ನು ಶ್ಲಾಘಿಸಿದರು.
ಈಗ ಹೇಳಿ ಫ್ರೆಂಡ್ಸ್, ಯಾವುದೇ ಕೆಲಸವಿರಲಿ, ನಮಗೆ ಇಷ್ಟ ಇರಲಿ ಇಲ್ಲದೇ ಇರಲಿ, ಕೆಲಸ ಕೆಲಸ, ಅದನ್ನು ಶ್ರದ್ಧೆಯಿಂದ ಮಾಡೋಣ. ಅದರ ಫಲಾಫಲವನ್ನು ಭಗವಂತನಿಗೆ ಬಿಡೋಣ. ಏನಂತೀರ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಧನ್ಯವಾದಗಳು.